ಹೆಣ್ಣು ಮಕ್ಕಳಿಗೆ ವಿದ್ಯೆಯನ್ನ ನಿರಾಕರಿಸಿದ ಸಮಾಜವನ್ನ ದಿಟ್ಟತನದಿಂದ ಎದುರಿಸಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ನೀಡಲು ಶಾಲೆ ಆರಂಭಿಸಿದ ಭಾರತದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ ಅಕ್ಷರದ ಅವ್ವ Savitribai Phule ಅವರ ಜನ್ಮದಿನದ ಪ್ರಯುಕ್ತ ಇದೇ ತಿಂಗಳ ಮೇ 25ರಂದು ರವಿವಾರ ಬೆಳಗ್ಗೆ 12:15 ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಜರುಗುವಂತಹ ಜಯಂತಿ ಕಾರ್ಯಕ್ರಮದಲ್ಲಿ ಬುದ್ಧಿಕ್ಷ ಎಜುಕೇಶನ್ ಮತ್ತು ಚಾರಿಟೇಬಲ್ ಟ್ರಸ್ಟ್ ಮತ್ತು ರಾಂಪುರೆ ಫೌಂಡೇಶನ್ ವತಿಯಿಂದ ಗ್ರಾಮೀಣ ಭಾಗದ ಬಡ ಹೆಣ್ಣು ಮಕ್ಕಳಿಗೆ ಉಚಿತ ಶಿಕ್ಷಣ ಮತ್ತು ಅನಾಥ ಮಕ್ಕಳಿಗೆ ಪಠ್ಯಪುಸ್ತಕ ಮತ್ತು ಸಮವಸ್ತ್ರವನ್ನ ಉಚಿತವಾಗಿ ನೀಡುವ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ ಅಂತ ಬುದ್ಧಿಕ್ಷ ಎಜುಕೇಶನ್ ಮತ್ತು ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಮಹೇಶ್ ಎಸ್ ರಾಂಪುರೆ ಉತ್ತರ ಕರ್ನಾಟಕ ಸುದ್ದಿವಾಹಿನಿಗೆ ತಿಳಿಸಿದ್ದಾರೆ.
Hind, Jai Bharat, Jai Karnataka. Buddhist Education and Charitable Trust Rampure Foundation ವತಿಯಿಂದ VM Rampure public school ಹಾಗೂ ರಾಂಪುರೆ ಪ್ರೀ ಸ್ಕೂಲ್ ಯೋಜನೆಯಿಂದ ಅಕ್ಷರದವ್ವ Savitribai Phule ಜನ್ಮದಿನದ ಸವಿ ನೆನಪಿನ ಸಲುವಾಗಿ ನಮ್ಮ ಶಾಲೆಯ ವತಿಯಿಂದ ಗ್ರಾಮೀಣ ಬಡ ಕುಟುಂಬದ ಹೆಣ್ಣು ಮಕ್ಕಳು ಹಾಗೂ ಅನಾಥ ಮಕ್ಕಳಿಗೆ ಪಠ್ಯಪುಸ್ತಕ ನೀಡುವ ಕಾರ್ಯಕ್ರಮ ಇದೆ. ಸ್ಥಳ ಪೂಜ್ಯ ಡಾಕ್ಟರ್ ಪಟ್ಟದೇವರು ರಂಗಮಂದಿರ. ದಿನಾಂಕ 25/5/2025, ಸಮಯ 12:15ಕ್ಕೆ ಸ್ಟಾರ್ಟ್ ಆಗುತ್ತದೆ. ಹಾಗೂ ಈ ಕಾರ್ಯಕ್ರಮ ಮಾಡೋ ಉದ್ದೇಶ ಏನೆಂದರೆ, ಸಮಾಜದಲ್ಲಿ ಸಮಾನತೆ ಸಾರಿ ಸಮಾನತೆಗೋಸ್ಕರ ಭಾಳಷ್ಟು ಸಮಾಜಗೋಸ್ಕರ Savitribai Phule ಮಾಡಿರೋ ಕೊಡುಗೆ ಅದು ಈ ಭೂಮಿ ಮೇಲೆ ಇದ್ದಂಥ ಎಲ್ಲ ಪ್ರತಿ ಹೆಣ್ಣು ಮಕ್ಕಳು ಅರ್ಥ ಮಾಡ್ಕೋಬೇಕು. ಹಾಗೂ ಅವರು ಮಾಡಿರುವ ಕಾರ್ಯಕ್ಕೆ ಜೀವನ ಪೂರ್ತಿ ಆದವರು ಜೀವನ ಇರುವ ತನಕ ಮರೀಲಿಕ್ಕೆ ಆಗದಂಥ ಕಾರ್ಯ ಮಾಡಿದ್ದಾರೆ ಹೆಣ್ಣುಮಕ್ಕಳ ಸಲುವಾಗಿ. ಅದೇ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ನಮ್ಮ ಕೈನಿಂದ ಏನಾಗುತ್ತದೆ ಸಮಾಜದ ಸಲುವಾಗಿ ಮಾಡೋ ಸಲುವಾಗಿ ಅದು ಸಲ ಎಲ್ಲ ಏನು ವಿದ್ಯಾದಾನ ಅನ್ನದಾನ ಇವೆರಡರಲ್ಲಿ ಸರ್ವಶ್ರೇಷ್ಠ ಏನಾದರೂ ಇದ್ದರೆ ಅದು ವಿದ್ಯಾದಾನ. ಯಾಕಂದರೆ ಮನುಷ್ಯ ಜೀವನದಲ್ಲಿ ವಿದ್ಯೆ ಹೊರತುಪಡಿಸಿ ಬೇರೆ ಎಲ್ಲನೂ ಕಳೆದುಕೊಂಡಿರ್ತಾನೆ ಹೊರತು ವಿದ್ಯೆ ಎಂದಿಗೂ ಅವನು ಕಳೆದುಕೊಳ್ಳಲಿಕ್ಕೆ ಸಾಧ್ಯನೇ ಇಲ್ಲ. ಅದರ ಸಲುವಾಗಿ ಸಮಾನತೆ ಬರಬೇಕು ಮತ್ತು ಹೆಣ್ಣು ಮಕ್ಕಳಿಗೆ ಇನ್ನಷ್ಟು ಹೆಚ್ಚು ಸಾಧನೆ ಮಾಡೋಕ್ಕೋಸ್ಕರ ನಾವು ನಮ್ಮ ಶಿಕ್ಷಣ ಸಂಸ್ಥೆಯಿಂದ 2025ರಿಂದ ನಮ್ಮ ಶಿಕ್ಷಣ ಸಂಸ್ಥೆ ಎಲ್ಲಿ ತನಕ ಇರ್ತದೋ ಅಲ್ಲಿ ತನಕ ನಿರಂತರವಾಗಿ ಉಚಿತ ಶಿಕ್ಷಣ ಪ್ರತಿ ವರ್ಷ ನೀಡುತ್ತೇವೆ ಹೆಣ್ಣು ಮಕ್ಕಳಿಗೆ. ಹಾಗೂ ಸಮಾನತೆ ಬರಬೇಕು. ಸಮಾನತೆ ಬಂದಾಗ ಮಾತ್ರ ಈ ಸಮಾಜ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗುತ್ತದೆ. Savitribai Phule ಮಾಡಿರುವ ಕೊಡುಗೆ ಅದು ಮರೆಯಲಾಗದ ಒಂದು ನೆನಪು ಇದೆ. ಇದೇ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಸವಿ ನೆನಪಿನ ಸಲುವಾಗಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಭಾಳಷ್ಟು ಗ್ರಾಮದಲ್ಲಿ, ಗ್ರಾಮೀಣ ಕ್ಷೇತ್ರದಲ್ಲಿ ಭಾಳಷ್ಟು ಬಡತನ ಇರುತ್ತೆ. ಬಡತನದಿಂದ ಎಲ್ಲೋ ಒಂದೇ ಕಡೆ ಹೆಣ್ಣು ಮಕ್ಕಳು ವಂಚಿತರಾಗ್ತಾರೆ. ಎಲ್ಲಿ ಒಂದು ಇಬ್ಬರು ಹೆಣ್ಮಕ್ಳು ಇದ್ದರು ಅಂದರೆ ಅಲ್ಲಿಯ ತಂದೆ ತಾಯಿ ಶಿಕ್ಷಣಕ್ಕೆ ಮಹತ್ವನ ಕೊಡಲ್ಲ. ಯಾಕಂದರೆ ಬಡತನ, ಯಾಕಂದರೆ ದುಡ್ಡು ಬೇಕು, ದುಡ್ಡು ಇಲ್ಲದೆ ಸಾಧ್ಯನೇ ಇಲ್ಲ. ಭಾಳಷ್ಟು ಶಿಕ್ಷಣ ಸಂಸ್ಥೆಗಳು ಈ ಯೋಜನೆ ನನ್ನ ಪರವಾಗಿ ಅವರು ಈ ಯೋಜನೆ ಒಂದು ಅರ್ಥ ಮಾಡ್ಕೊಂಡು ಅವರು ಕೂಡ ಒಂದು ಹೆಜ್ಜೆ ಮುಂದಿಡಬೇಕು ಅನ್ನೋ ನನ್ನ ಆಸೆ ಇರುತ್ತದೆ. ಮತ್ತು ನಮ್ಮದು ಒಂದು ಕೂಡ ಕರ್ತವ್ಯ ಇರ್ತದೆ. ಅದೇ ಕರ್ತವ್ಯ ನಾವು ನಿರಂತರ ಮಾಡಬೇಕೆಂದು ನಮ್ಮ ಶಿಕ್ಷಣ ಸಂಸ್ಥೆಯಿಂದ ಈ ಯೋಜನೆ ಮಾಡ್ತಾಯಿದೆ. ಮತ್ತು ಪತ್ರಿಕಾ ಮಾಧ್ಯಮರಿಗೆ ಭಾವಪೂರ್ವಕ ನಮ್ಮ ಧನ್ಯವಾದಗಳು ಹೇಳ್ತೇವೆ. ಯಾಕಂದರೆ ಪತ್ರಿಕಾ ಮಾಧ್ಯಮ ಅಂದರೆ ಈ ಸಮಾಜದ ಒಂದು ಭಾಗ. ಏನಾದರೂ ಚೇಂಜಸ್, ಏನಾದರೂ ಬದಲಾವಣೆ ಆಗ್ತಾ ಇದೆ ಅಂದರೆ ಅದು ಪತ್ರಿಕಾ ಮಾಧ್ಯಮದಿಂದಲೇ ಆಗ್ತದೆ. ಆ ಸಲುವಾಗಿ ತಮಗೆ ನಮ್ಮ ಕಡೆಯಿಂದ ಧನ್ಯವಾದ ಹೇಳುತ್ತಾ.